ಸ್ನೇಹಿತರೆ, ಯಶೋಧ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಮಹಾಭಾರತ ಕಥಾಮೃತ ಮುಂದುವರಿದ ಭಾಗ ನೋಡೋಣ ಬನ್ನಿ. ಯುಧಿಷ್ಠಿರನಿಂದ ಪ್ರತಿವಿಂಧ್ಯ, ಭೀಮನಿಂದ ಸುತಸೋಮ, ಅರ್ಜುನನಿಂದ ಶ್ರುತಕೀರ್ತಿ, ನಕುಲನಿಂದ ಶತಾನೀಕ ಮತ್ತು ಸಹದೇವನಿಂದ ಶ್ರುತಕರ್ಮ. ಈ ಮಕ್ಕಳ ಸಲುವಾಗಿಯಾದರೂ ನನ್ನ ಗಂಡಂದಿರು ನನ್ನನ್ನು ರಕ್ಷಿಸಬೇಕಿತ್ತು ಅಲ್ಲವೇ? ರಣರಂಗದಲ್ಲಿ ಪಾಂಡವರನ್ನು ಎದುರಿಸಿ ಜೀವ ಉಳಿಸಿಕೊಳ್ಳುವವರು ಯಾರೂ ಇಲ್ಲ. ಧೃತರಾಷ್ಟ್ರನ ದುರ್ಬಲ ಮಕ್ಕಳು ನನ್ನನ್ನು ಇಷ್ಟು ನಿಕೃಷ್ಟವಾಗಿ ಕಾಣುವುದು ಹೇಗೆ ಸಾಧ್ಯವಾಯಿತು? ಭೀಮನ ಬಲ ಮತ್ತು ಅರ್ಜುನನ ಪರಾಕ್ರಮಗಳಿಗೆ ಧಿಕ್ಕಾರ. ಪಾಂಡವರ ಮೇಲೆ ದುರ್ಯೋಧನ ಎಸಗಿರುವ ಅಪರಾಧಗಳು ಅಗಣಿತವಾದುವು ಎಂದು ನಿವೇದನೆ ಮಾಡಿದ ದ್ರೌಪದಿ ದುರ್ಯೋಧನನ ಅಪರಾಧಗಳನ್ನು ನೆನಪಿಸಿದಳು. ಭೀಮನು ಹಿಡಿಂಬನನ್ನು ಸೋಲಿಸಿದ್ದನ್ನು ಜ್ಞಾಪಿಸಿದಳು. ಕಡೆಯಲ್ಲಿ ತುಂಬ ಗಡುಸು ದನಿಯಲ್ಲಿ ದ್ರೌಪದಿಯು ಕೃಷ್ಣನಿಗೆ ಹೇಳಿದಳು, ಕೃಷ್ಣ, ನನಗೆ ಗಂಡಂದಿರಿಲ್ಲ, ಮಕ್ಕಳಿಲ್ಲ, ತಂದೆಯಿಲ್ಲ, ನಾನಿಂದು ಅನಾಥೆ, ಅಸಹಾಯಕಳು. ಕರ್ಣನು ಇರಿವ ಮಾತುಗಳಿಂದ ನನ್ನನ್ನು ದೂಷಿಸುತ್ತಿದ್ದಾಗ ಮೌನವಾಗಿ ನೀವೆಲ್ಲ ಕುಳಿತಿದ್ದರಲ್ಲವೇ? ಅಂದ ಮೇಲೆ ನಾನು ಅನಾಥೆಯಲ್ಲದೆ ಇನ್ನೇನು? ಅವನ ಮಾತುಗಳು ನೆನಪಿಗೆ ಬಂದ ಪ್ರತಿ ಕ್ಷಣವೂ ನನ್ನ ಹೃದಯವನ್ನು ಇರಿದಂತಾಗುತ್ತದೆ. ಕೃಷ್ಣ, ನಾನು ಈ ಯಾತನೆಯನ್ನು ಸಹಿಸಿಕೊಳ್ಳಲಾರೆ. ಆದರೆ ಕೃಷ್ಣ, ಯಾರೇ ಕೈ ಬಿಟ್ಟರೂ ನೀನೇ ನನ್ನನ್ನು ಕಾಯಬೇಕು. ನಾನು ನಿನ್ನ ಸೋದರತ್ತೆಯ ಸೊಸೆ. ನಾನು ಅಗ್ನಿಜ್ವಾಲೆಗಳ ಮಧ್ಯದಿಂದ ಎದ್ದು ಬಂದ ಬೆಂಕಿಯ ಮಗಳು. ಹಾಗೂ ನಾನು ನಿನ್ನ ಸಖಿ, ನೀನು ನನ್ನ ಸಖ. ನೀನು ನನ್ನ ಪಾಲಿನ ದೇವರು, ಗುರು. ನಾನು ನಿನಗೆ ಶರಣಾಗತಳಾಗುತ್ತಿದ್ದೇನೆ ಕೇಶವ. ನಾನು ನಿನ್ನ ದಾಸಿ, ನೀನು ನನ್ನನ್ನು ಕಾಪಾಡಬೇಕು. ದ್ರೌಪದಿಯ ದುಃಖ ವೇದನೆಗಳು ಕೃಷ್ಣನ ಹೃದಯವನ್ನು ತಟ್ಟಿದವು, ಅವನಲ್ಲಿ ಕೋಪವನ್ನು ಹುಟ್ಟಿಸಿದವು. ಕೃಷ್ಣನು ದ್ರೌಪದಿಗೆ ಹೇಳಿದ, ನಿನ್ನ ಕೋಪಕ್ಕೆ ಪಾತ್ರರಾಗಿರುವವರ ಹೆಂಡತಿಯರು ತಮ್ಮ ತೋಳುಗಳಲ್ಲಿ ಗಂಡಂದಿರ ಮೃತ ಶರೀರಗಳನ್ನು ಅಪ್ಪುವರು. ಅರ್ಜುನನ ಬಾಣಗಳಿಂದ ಛಿದ್ರ ಛಿದ್ರವಾದ ರಕ್ತ ಸ್ನಾನಗೈದ ದೇಹಗಳನ್ನು ಅಪ್ಪಿ ಹಿಡಿದು ಶೋಕಿಸುವರು. ನೀನು ಈಗ ರೋದಿಸುತ್ತಿರುವಂತೆಯೇ ಅವರು ರೋದಿಸುವರು. ಅಳಬೇಡ ದ್ರೌಪದಿ, ನಿನ್ನ ಕೋಪ ಯಾತನೆಗಳು ನನಗೆ ಅರ್ಥವಾಗುತ್ತವೆ. ಪಾಂಡವರಿಗಾಗಿ ನಾನು ನನ್ನ ಶಕ್ತಿಯ ಸರ್ವಸ್ವವನ್ನು ಮೀಸಲಿಡುತ್ತೇನೆ. ಸ್ವರ್ಗ ಧರೆಗಿಳಿಯಬಹುದು, ಹಿಮಾಲಯ ಪರ್ವತ ಎರಡಾಗಿ ವಿಭಜನೆ ಹೊಂದಬಹುದು, ಸಾಗರವು ಬತ್ತಿ ಹೋಗಬಹುದು. ಆದರೆ ನನ್ನ ವಚನ ಎಂದಿಗೂ ಸುಳ್ಳಾಗದು, ಅದನ್ನು ಸುಳ್ಳಾಗಿಸಲಾಗದು. ದ್ರೌಪದಿ ಈಗ ಅರ್ಜುನನತ್ತ ನೋಟ ಹರಿಸಿದಳು. ಅರ್ಜುನನಿಗೆ ಅವಳ ಮನೋವೇದನೆ ಅರ್ಥವಾಗಿತ್ತು. ಅಳಬೇಡ. ಕೃಷ್ಣ ಹೇಳಿದಂತೆ ಎಲ್ಲವೂ ಆಗುವುದು. ಸಂಶಯ ಬೇಡ. ಅನಂತರ ದೃಷ್ಟದ್ಯುಮ್ನ ಅವಳಿಗೆ ಹೇಳಿದ, ತಂಗಿ, ದ್ರೋಣರ ಸಂಹಾರಕ್ಕಾಗಿಯೇ ನಾನು ಜನಿಸಿರುವೆ. ಶಿಖಂಡಿಯು ಭೀಷ್ಮನನ್ನು ಸಂಹರಿಸುವನು. ಭೀಮನು ದುರ್ಯೋಧನನನ್ನು, ಅರ್ಜುನ ಕರ್ಣನನ್ನು ಸಂಹರಿಸುವರು. ಪಾಂಚಾಲಿ, ನಿಜ ಹೇಳಬೇಕೆಂದರೆ ಕೃಷ್ಣ ಬಲರಾಮರು ನಮ್ಮ ಜೊತೆ ಇರುವಾಗ ನಾವು ಅಜೇಯರು. ಇಂದ್ರನಿಂದಲೂ ನಮ್ಮನ್ನು ಸೋಲಿಸುವುದು ಅಸಾಧ್ಯ. ನಾವೇಕೆ ಧೃತರಾಷ್ಟ್ರನ ಮಕ್ಕಳಿಗೆ ಅಂಜಬೇಕು? ಶಾಲ್ವನೊಂದಿಗೆ ಸಮರ. ಎಲ್ಲರ ಕಣ್ಣು ಕಿವಿಗಳು ಈಗ ಕೃಷ್ಣನತ್ತ ತಿರುಗಿದವು. ಎಲ್ಲರೂ ನಿಶ್ಶಬ್ದವಾಗಿ ಕೃಷ್ಣನ ಮಾತುಗಳನ್ನು ಆಲಿಸಿದರು. ಕೃಷ್ಣನು ಹೇಳಿದ, ಯುಧಿಷ್ಠಿರ, ನಾನು ದ್ವಾರಾವತಿಯಲ್ಲಿದ್ದಿದ್ದರೆ ನೀನು ಇಷ್ಟೆಲ್ಲ ಅವಮಾನಕ್ಕೊಳಗಾಗಬೇಕಾಗುತ್ತಿರಲಿಲ್ಲ. ನನಗೆ ಆಮಂತ್ರಣವಿಲ್ಲದಿದ್ದಾಗ್ಯೂ ನಾನು ಬರುತ್ತಿದ್ದೆ. ಭೀಷ್ಮ, ದ್ರೋಣ, ಕೃಪ ಮತ್ತಿತರರ ಬೆಂಬಲದಿಂದ ದ್ಯೂತದ ಭೀಕರ ಪರಿಣಾಮಗಳನ್ನು ಆಸ್ಥಾನಕ್ಕೆ ವಿವರಿಸುತ್ತಿದ್ದೆ. ದ್ಯೂತವನ್ನು ತಡೆಯಲು ಪ್ರಯತ್ನಿಸುತ್ತಿದ್ದೆ. ದ್ಯೂತಕ್ಕೆ ಅನುಮತಿ ನೀಡದಂತೆ ನಿನ್ನ ಸಲುವಾಗಿ ಧೃತರಾಷ್ಟ್ರನಿಗೆ ತಿಳುವಳಿಕೆ ಹೇಳುತ್ತಿದ್ದೆ. ಜೂಜಿನಿಂದ ನಳಮಹಾರಾಜನಂಥವರು ಅನುಭವಿಸಿದ ಅಪರಿಮಿತ ಕಷ್ಟ ನಷ್ಟಗಳನ್ನು ವಿವರಿಸಿ ಹೇಳುತ್ತಿದ್ದೆ. ಹೆಣ್ಣು, ಜೂಜು, ಬೇಟೆ ಮತ್ತು ಮದ್ಯಪಾನ ಇವುಗಳಿಗೆ ದಾಸರಾದವರು ವಿನಾಶದ ಪಥದಲ್ಲಿ ಸಾಗಿರುತ್ತಾರೆ. ಜೂಜು ಸರ್ವನಾಶವನ್ನು ಉಂಟುಮಾಡುತ್ತದೆ. ಇದು ಜೂಜುಗಾರನಿಗೂ ಗೊತ್ತು. ಆದರೂ ಅದರ ತುಡಿತದಿಂದ ತಪ್ಪಿಸಿಕೊಳ್ಳಲಾರ. ನಾನು ಧೃತರಾಷ್ಟ್ರನಿಗೆ ಒಳ್ಳೆಯ ಮಾತಿನಲ್ಲೇ ವಿವೇಕ ಹೇಳುತ್ತಿದ್ದೆ. ಅದರಿಂದ ಕೌರವರು ಉಳಿಯುತ್ತಿದ್ದರು, ಧರ್ಮವೂ ಉಳಿಯುತ್ತಿತ್ತು. ನನ್ನ ಮಾತನ್ನು ತಿರಸ್ಕರಿಸದಿದ್ದರೆ ಅವರೆಲ್ಲರನ್ನು ಸಂಹರಿಸಿಬಿಡುತ್ತಿದ್ದೆ. ದ್ವಾರಕಾನಗರದಲ್ಲಿ ನಾನು ಇಲ್ಲದೆ ಹೋದುದರಿಂದ ಇಷ್ಟೆಲ್ಲ ಅನಾಹುತವಾಯಿತು. ನಾನು ಹಿಂದಿರುಗಿದಾಗ ಯುಯುಧಾನ ನಡೆದುದೆಲ್ಲವನ್ನೂ ನನಗೆ ತಿಳಿಸಿದ. ಅವನ ಮಾತು ಕೇಳಿದ ನಂತರ ನನ್ನಿಂದ ಒಂದು ಕ್ಷಣವೂ ಅಲ್ಲಿ ನಿಲ್ಲಲಾಗಲಿಲ್ಲ. ಓಡುತ್ತಾ ನಿನ್ನಲ್ಲಿಗೆ ಬಂದೆ ಎಂದು ಕೃಷ್ಣನು ನಿಟ್ಟುಸಿರು ಬಿಟ್ಟ. ದ್ಯೂತದ ಸಮಯದಲ್ಲಿ ಕೃಷ್ಣನು ದ್ವಾರಕೆಯಲ್ಲಿರಲಿಲ್ಲವೆಂಬುದನ್ನು ತಿಳಿದು ಯುಧಿಷ್ಠಿರನಿಗೆ ಅವನು ಎಲ್ಲಿಗೆ ಹೋಗಿದ್ದಿರಬಹುದು ಎನ್ನುವುದನ್ನು ತಿಳಿಯುವ ಕುತೂಹಲವಾಯಿತು. ಕೃಷ್ಣ ಹೇಳಿದ, ಯುಧಿಷ್ಠಿರ, ನಾನು ಶಾಲ್ವನ ನಗರಸೌಧಕ್ಕೆ ಹೋಗಿದ್ದೆ. ರಾಜಸೂಯ ಯಾಗದ ಸಮಯದಲ್ಲಿ ನಾನು ಶಿಶುಪಾಲನ ವಧೆ ಮಾಡಿದ್ದನ್ನು ನೀನು ಬಲ್ಲೆ. ಯಾಗಕ್ಕೆ ಅಡ್ಡಿಪಡಿಸಿದ್ದರಿಂದ ನಾನು ಶಿಶುಪಾಲನ ವಧೆ ಮಾಡಬೇಕಾಯಿತು. ಆ ಸುದ್ದಿ ಕೇಳಿ ಶಾಲ್ವ ವ್ಯಗ್ರನಾಗಿ ದ್ವಾರಕೆಯ ಮೇಲೆ ದಂಡೆತ್ತಿ ಹೋದ. ಆಗ ನಾನು ನಿನ್ನ ಜೊತೆ ಇಂದ್ರಪ್ರಸ್ಥದಲ್ಲಿದ್ದೆ. ವೃಷ್ಣಿಕುಲದ ರಾಜರನ್ನು ಸಂಹರಿಸಿ ದ್ವಾರಕಾ ನಗರವನ್ನು ಅವನು ಧ್ವಂಸ ಮಾಡಿದ. ಸುಂದರ ಉದ್ಯಾನವನಗಳನ್ನೆಲ್ಲ ನಾಶಗೊಳಿಸಿದ. ಅವನು ನನ್ನನ್ನು ಸಂಹರಿಸಲು ಬಂದಿದ್ದ. ನಾನು ಅಲ್ಲಿರಲಿಲ್ಲವಲ್ಲ, ಅದರಿಂದ ಅವನಿಗೆ ನಿರಾಶೆಯಾಯಿತು. ನನ್ನನ್ನು ವಧಿಸುವುದಾಗಿ ಶಪಥ ಮಾಡಿದನಂತೆ. ನನ್ನ ಬಗ್ಗೆ ತುಂಬ ಹೇಯವಾಗಿ ಮಾತನಾಡಿದನಂತೆ. ಅವನು ನಮ್ಮ ವೀರ ಯೋಧರನ್ನು ಕೊಂದ. ದ್ವಾರಕಾ ನಗರದ ರಕ್ಷಣಾ ವ್ಯವಸ್ಥೆ ಚೆನ್ನಾಗಿತ್ತು. ಕೋಟೆ ಸುಭದ್ರವಾಗಿದ್ದು ಶಸ್ತ್ರಸಜ್ಜಿತ ಸೈನಿಕರು ಕಾವಲು ಕಾಯುತ್ತಿದ್ದರು. ಆಯಕಟ್ಟಿನ ಸ್ಥಳದ ಗೋಡೆಗಳಲ್ಲಿ ಆಯುಧಗಳನ್ನು ಹುದುಗಿಸಿಡಲಾಗಿತ್ತು. ನಮ್ಮ ಸೇನೆ ಜಾಗೃತವಾಗಿದ್ದು ಯುದ್ಧ ಸನ್ನದ್ಧವಾಗಿತ್ತು. ದೊಡ್ಡ ಸೇನೆಯೊಂದಿಗೆ ದಂಡೆತ್ತಿ ಬಂದ ಶಾಲ್ವ ನಗರಕ್ಕೆ ಮುತ್ತಿಗೆ ಹಾಕಿದ. ಅವನ ಸೇನೆಯು ಸುಸಜ್ಜಿತವಾಗಿತ್ತು, ಯುದ್ಧಕ್ಕೆ ಸಿದ್ಧವಾಗಿತ್ತು. ಆಗ ನಗರ ರಕ್ಷಣೆಯ ಹೊಣೆ ನನ್ನ ಮಕ್ಕಳಾದ ಸಾಂಬ ಮತ್ತು ಪ್ರದ್ಯುಮ್ನರದಾಗಿತ್ತು. ಶಾಲ್ವನ ಸೇನೆಯ ದಂಡನಾಯಕನಾದ ಕ್ಷೇಮವೃದ್ಧಿಯ ಮೇಲೆ ದಾಳಿ ನಡೆಸುವ ಮೂಲಕ ಸಾಂಬನು ಯುದ್ಧವನ್ನು ಆರಂಭಿಸಿದ. ಕ್ಷೇಮವೃದ್ಧಿಯು ಸಾಂಬನ ಮೇಲೆ ಬಾಣಗಳ ಮಳೆಗರೆದು ಪ್ರತಿದಾಳಿ ಆರಂಭಿಸಿದ. ಸಾಂಬನು ವೀರಾವೇಶದಿಂದ ಹೋರಾಡಿ ಕ್ಷೇಮವೃದ್ಧಿಯನ್ನು ಹಿಮ್ಮೆಟ್ಟಿಸಿದ. ವೇಗವಂತ ಎಂಬ ರಾಕ್ಷಸನೊಬ್ಬ ಸಾಂಬನ ಮೇಲೆ ಎರಗಿದ. ಸಾಂಬನು ಈ ರಾಕ್ಷಸನನ್ನು ಸಂಹರಿಸಿದ. ನನ್ನ ಇನ್ನೊಬ್ಬ ಮಗ ಚಾರುದೇಷ್ಣನು ವಿವಿಂಧ್ಯ ಎಂಬ ಇನ್ನೊಬ್ಬ ರಾಕ್ಷಸನೊಂದಿಗೆ ಯುದ್ಧ ಮಾಡುತ್ತಿದ್ದ. ಅದೊಂದು ರಕ್ತ ಹೆಪ್ಪುಗಟ್ಟಿಸುವಂಥ ಘೋರ ಯುದ್ಧವಾಗಿತ್ತು. ಕೊನೆಯಲ್ಲಿ ನನ್ನ ಮಗ ಈ ರಾಕ್ಷಸನನ್ನು ಸಂಹರಿಸಿದ. ಇದನ್ನು ಕಂಡು ಶಾಲ್ವನ ಸೈನಿಕರ ಜಂಘಾಬಲ ಉಡುಗಿಹೋಯಿತು. ಹೀಗಾಗಿ ಶಾಲ್ವನು ರಣರಂಗದ ಮುಂಚೂಣಿಗೆ ಬಂದ. ನಮ್ಮ ಸೈನಿಕರು ಶಾಲ್ವನನ್ನು ಕಂಡು ಎದೆಗುಂದಿದರು. ಆಗ ಪ್ರದ್ಯುಮ್ನ ತಾನೇ ನಾಯಕತ್ವ ವಹಿಸಿಕೊಳ್ಳುವುದಾಗಿ ಹೇಳಿ ಶಾಲ್ವನ ಮೇಲೆ ಧನುರ್ಯುದ್ಧ ಆರಂಭಿಸಿದ. ಪುಂಖಾನುಪುಂಖವಾಗಿ ಬರುತ್ತಿದ್ದ ಬಾಣಗಳನ್ನು ಕಂಡು ಶಾಲ್ವನ ಸೈನಿಕರು ಹೆದರಿದರು. ಶಾಲ್ವನನ್ನು ಎದುರಿಸುವ ಉದ್ದೇಶದಿಂದ ಪ್ರದ್ಯುಮ್ನನು ರಥವನ್ನು ಶಾಲ್ವ ಇರುವ ಜಾಗಕ್ಕೆ ಓಡಿಸುವಂತೆ ಸಾರಥಿಗೆ ಆದೇಶಿಸಿದ. ಪ್ರದ್ಯುಮ್ನನನ್ನು ಕಂಡು ಶಾಲ್ವ ಕೆರಳಿದ ಸಿಂಹವಾದ. ಇಬ್ಬರ ನಡುವೆ ಘನಘೋರ ಯುದ್ಧ ನಡೆಯಿತು. ಅಂತಿಮವಾಗಿ ಪ್ರದ್ಯುಮ್ನ ಪ್ರಬಲವಾದ ಬಾಣವೊಂದನ್ನು ಶಾಲ್ವನ ಮೇಲೆ ಪ್ರಯೋಗಿಸಿದ. ಬಾಣ ಶಾಲ್ವನ ಕಂಚಿನ ಕವಚವನ್ನು ಭೇದಿಸಿಕೊಂಡು ಹೋಗಿ ಅವನ ಎದೆಯಲ್ಲಿ ನಾಟಿತು. ಶಾಲ್ವ ಪ್ರಜ್ಞಾಶೂನ್ಯನಾಗಿ ನೆಲಕ್ಕೆ ಬಿದ್ದ. ಅವನ ಸೈನಿಕರು ದಿಕ್ಕಾಪಾಲಾಗಿ ಚದುರಿದರು. ಕ್ಷಿಪ್ರದಲ್ಲೇ ಶಾಲ್ವನಿಗೆ ಪ್ರಜ್ಞೆಯೂ ಬಂತು. ಚೇತರಿಸಿಕೊಂಡ. ಅವನು ಪ್ರದ್ಯುಮ್ನನ ಮೇಲೆ ತನ್ನ ದಾಳಿಯನ್ನು ದ್ವಿಗುಣಗೊಳಿಸಿದ. ನನ್ನ ಮಗ ಪ್ರಜ್ಞಾಶೂನ್ಯನಾದ.
ಪ್ರದ್ಯುಮ್ನನ ಸಾರಥಿ ರಥವನ್ನು ಸುರಕ್ಷಿತ ತಾಣಕ್ಕೆ ಓಡಿಸಿದ. ಪ್ರಜ್ಞೆ ಬಂದ ನಂತರ ಪ್ರದ್ಯುಮ್ನ ಬಿಲ್ಲು ಬಾಣಗಳನ್ನು ಹಿಡಿದು ಶಾಲ್ವನ ಮೇಲೆ ಮತ್ತೊಂದು ಸುತ್ತು ದಾಳಿಗೆ ಸಿದ್ಧನಾದ. ಸಾರಥಿಯನ್ನುದ್ದೇಶಿಸಿ ನುಡಿದ ಸಾರಥಿ, ಏನು ಕೆಲಸ ನಿನ್ನದು? ನಮ್ಮ ವಂಶದಲ್ಲಿ ಯಾರೂ ರಣರಂಗದಿಂದ ಓಡಿ ಹೋದದ್ದಿಲ್ಲ. ಭೀಕರ ಯುದ್ಧದಿಂದ ನೀನು ಅಂಜಿದೆಯಾ? ನಿಜ ಹೇಳು. ಪ್ರಭೋ, ಹೆದರಿಕೆಯಾಗಲಿಲ್ಲ, ದಿಗ್ಭ್ರಮೆಯೂ ಆಗಲಿಲ್ಲ. ನನ್ನ ಅಭಿಪ್ರಾಯದಲ್ಲಿ ಈ ವೈರಿ ನಿಮಗಿಂತ ಪ್ರಬಲನಾಗಿದ್ದಾನೆ. ಒಡೆಯನು ಪ್ರಜ್ಞಾಶೂನ್ಯನಾದಾಗ ಅವನೆಷ್ಟೇ ಅಜೇಯನಾದರೂ ಅವನನ್ನು ರಕ್ಷಿಸುವುದು ಸಾರಥಿಯ ಕರ್ತವ್ಯವೆಂದು ಹಿರಿಯರು ನನಗೆ ಕಲಿಸಿದ್ದಾರೆ. ನೀವು ನನ್ನನ್ನು ರಕ್ಷಿಸುವಂತೆ ನಾನು ನಿಮ್ಮನ್ನು ರಕ್ಷಿಸುವುದನ್ನು ನೀವು ಒಪ್ಪಿಕೊಳ್ಳಬೇಕು. ನೀವು ಪ್ರಜ್ಞೆ ತಪ್ಪಿದಿರಿ. ಅಸಂಖ್ಯಾತ ಶತ್ರುಸೇನೆಯ ಎದುರು ನೀವು ಏಕಾಂಗಿಯಾಗಿದ್ದೀರಿ. ಹೀಗಾಗಿ ನಾನು ನಿಮ್ಮನ್ನು ಸುರಕ್ಷಿತ ತಾಣಕ್ಕೆ ಕರೆದೊಯ್ಯಬೇಕಾಯಿತು. ಈ ಮಾತುಗಳನ್ನು ಕೇಳಿ ಪ್ರದ್ಯುಮ್ನನಿಗೆ ವಿಷಾದವೆನಿಸಿತು. ಅವನು ಸಾರಥಿಗೆ ಹೇಳಿದ. ಸಾರಥಿ, ಇನ್ನು ಮುಂದೆ ನನ್ನ ಉಸಿರು ಇರುವವರೆಗೆ ಹೀಗಾಗಬಾರದು. ನಾನು ರಣರಂಗದಿಂದ ಓಡಿಹೋದೆ, ನನ್ನ ಬೆನ್ನಲ್ಲಿ ಗಾಯಗಳಾದವು ಎಂದು ತಿಳಿದರೆ ನನ್ನ ತಂದೆಯು ಏನೆಂದಾರು? ನನ್ನ ದೊಡ್ಡಪ್ಪ ಬಲರಾಮರು ಏನೆಂದಾರು? ಸಾತ್ಯಕಿ ಸುಮ್ಮನಿರುವನೇ? ನಾನು ಹಿಮ್ಮೆಟ್ಟಿದೆ ಎಂಬುದು ತಿಳಿದರೆ ನನ್ನ ಓರಿಗೆಯವರು ಏನನ್ನುತ್ತಾರೆ ಎಂಬುದು ನಿನಗೆ ಗೊತ್ತೇ? ಯಾರೂ ಇದನ್ನು ಒಪ್ಪುವುದಿಲ್ಲ. ನನ್ನನ್ನು ರಣವೀರ, ಶಾಂತಿಪ್ರಿಯ ಎಂದೆಲ್ಲ ಹೊಗಳುವ ನಮ್ಮ ವಂಶದ ವೀರರಮಣೀಯರು ಏನೆಂದಾರು? ನಿನ್ನ ಪ್ರಭು ಜೀವಂತ ಇರುವಾಗ ಇನ್ನು ಮುಂದೆ ಯಾವತ್ತೂ ಯುದ್ಧರಂಗದಿಂದ ಹಿಮ್ಮೆಟ್ಟಬೇಡ. ತಂದೆಯು ಈ ನಗರದ ರಕ್ಷಣೆಯ ಭಾರವನ್ನು ನನಗೆ ವಹಿಸಿದ್ದಾರೆ. ಏನೇ ಆಗಲಿ ನಾನು ಈ ನಗರವನ್ನು ರಕ್ಷಿಸಬೇಕು. ಸಾರಥಿ, ನೀನು ರಥವನ್ನು ರಣರಂಗದಿಂದ ಹೊರಕ್ಕೆ ಓಡಿಸಿದಾಗ ನನ್ನ ಬೆನ್ನಲ್ಲಿ ಗಾಯಗಳಾದವು. ಇದು ನನ್ನ ಕೀರ್ತಿಗೆ ಕಳಂಕ ಹಚ್ಚಿದಂತೆ. ನಡೆ, ಯುದ್ಧರಂಗಕ್ಕೆ ಹೋಗೋಣ. ಸಾರಥಿ ಕೈಮುಗಿದು ನಿವೇದಿಸಿದ. ಮಹಾಭಾರತ ಮುಂದುವರಿಯಲಿದೆ. ಯಶೋಧ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.